ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಈಶ್ವರೈರಪಿ ಸರ್ವವಿಘ್ನಚಿದೇ ತಸ್ಮೈ ಶ್ರೀಗಣಾಧಿಪತಯೇ ನಮಃ. ಸರ್ವೇಷು ಕಾರ್ಯೇಷು ಸಮಸ್ತದೇಶೇಷು ಜಯೇಷು ಕಾರ್ಯೇಷು ತೇಶ್ವರೇಶ್ವರಃ ಸರ್ವಸ್ವರೂಪಿ ಭಗವಾನ್ ಮಮಾಸ್ತು ಮಂಗಲ್ಯಾಭಿವೃದ್ಧೇರಿ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ನರ್ತರಃ ತತ್ರ ಶ್ರೀ ಅದನ್ನು ನೀವು ಹಚ್ಕೊಂಡು ಮನೆಯವರಿಗೆ. ಓಂ ಯಾಸಾ ಪದ್ಮಾಸನಸ್ಥಾ ವಿಕಟಟಿ ಪದ್ಮಪತ್ರಾಯತಾಕ್ಷಿ ಗಂಭೀರಾ ವರ್ತನಾಭಿಸ್ತನವರ್ಣಮಿತಾ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀರ್ದಿವ್ಯೈರ್ಗಜೇಂದ್ರೈರ್ಮಣಿಗಣಖಚಿತೈಃ ಸ್ನಾಪಿತಾ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಾಸ್ತಾ ಮಮಸ್ತು ಕರೆ ಸರ್ವಮಾಂಗಲ್ಯಯುಕ್ತ ಪರಾಂಕುಶೋಪಾಶಮಭೀತಿಂ ತ್ರಾಂಕರೇ ವಹಂತೀಂ ಕಮಲಾಸನಸ್ಥಾಂ ಬಾಲಾರ್ಕಕೋಟಿದ್ಯುತಿಕಾಂ ತ್ರಿನೇತ್ರಾಂ ಜೇಹಮಾದ್ಯಾಂ ಜಗದೀಶ್ವರೀ ತಾಂ ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾವಿತ ಗಂಭೀರ ವರ್ತನಾಭಿಸ್ತನವರ್ಣಿತಾ ಶುಭ್ರವಸ್ತ್ರೋತ್ತರೀಯ ದೀರ್ಘಾಯುಷ್ಯಸ್ತು ಸಕಲ ಸನ್ಮಂಗಲ ಸಿದ್ಧಿ.
ಫಸ್ಟ್ ಲುಕ್ ಪೋಸ್ಟರ್ ಅಂತ ಕರೆಯೋದ್ಕಿಂತ ಡೆತ್ ಲುಕ್ ಪೋಸ್ಟರ್ ಅಂತ ಕರೆದ್ರೇನೆ ಚೆನ್ನಾಗಿರುತ್ತೆ ಅನ್ಸುತ್ತೆ ತಾನೇ? ಕರೆಕ್ಟಾ?
ನಮ್ಮಮ್ಮ ಜುಲೈ 28ಕ್ಕೆ ಹೋಗಬೇಕು ಅಂತ ಬೆಂಗಳೂರಿಗೆ ಬಂದವರು. ಅಂತೂ 10-12 ಹೋಗ್ತೀನಿ ಅಂದ್ಲು. ಹಂಗೆ ಹಿಂಗೆ ಮಾಡಿ ಒಂದು 10-12 ದಿನ ನಮ್ಗೆ ಇದಕ್ಕೊಂದು ಪೋಸ್ಟರ್ ಒಂದು ರಿಲೀಸ್ ಮಾಡಿಕೊಡು, ನಿನ್ನ ಕೈಯಿಂದ ಸ್ಟಾರ್ಟ್ ಆಗಲಿ, ಆಮೇಲೆ ನೀನು ಯಾವ ಪ್ರೋಗ್ರಾಮಿಗೂ ನಾನು ಡಿಸ್ಟರ್ಬ್ ಮಾಡಲ್ಲ, ನೀನು ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ಉಳಿಸಿದ್ದೀನಿ. ಆಮೇಲೆ ಅವಳು ನನ್ನನ್ನೇ ಪ್ರೀತಿಸಿದಷ್ಟೇ ನಮ್ಮವರಲ್ಲಿರೋ ಸಸ್ಯಗಳು, ಪ್ರಾಣಿಗಳು, ದನಕರುಗಳನ್ನು ಪ್ರೀತಿಸ್ತಾಳೆ. ಅವಳನ್ನು ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ. ಇದೊಂದು ಅವಳ ಕೈಯಿಂದ ಆಗುತ್ತೆ ಅನ್ನೋದು ನನಗೆ ತುಂಬ ಸಂತೋಷದ ವಿಷಯ. ಸೊ ಈಗ ಪೋಸ್ಟರ್ ರಿಲೀಸ್.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
RKI fly ash bricks and blocks, RK Industries, Kitnalli, Dasanapura hobli, Bengaluru north.